Hi guys, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ಸ್ವಲ್ಪ ಜನ ನನ್ನ ಕ್ವಶನ್ ಮಾಡ್ತಾರೆ, ನಿಮ್ಮ ಮಗನ್ನ ಯಾವ ಥರ ಓದಿಸ್ತೀರಾ ಅಂತ. ಇವಾಗ ಸೊ ನನಗೆ ನೆನಪು ಬಂತು, ಸೊ ಹಂಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ, ಅಪ್ಲೋಡ್ ಮಾಡೋಣ ಅಂತ. ನನಗೆ ಇವಾಗ ನಿದ್ದೆ ಇಲ್ಲ ಫ್ರೆಂಡ್ಸ್, ಸರಿಯಾಗಿ ನಮ್ಗೆ ನಿದ್ದೆ ಇಲ್ಲ. ಏಕೆಂದರೆ ಅವ್ರಿಗೆ ಇನ್ನು ಎಕ್ಸಾಮು ಒಂದು ತಿಂಗಳು, ಇನ್ನು 1.5 ಮಂತ್ ಇದೆ. ಅವರು ಟ್ಯೂಷನ್ಗಳಿಗೆ ಹೋಗ್ತಾರೆ. ನನಗೆಲ್ಲ ನೋಡಿ ನನ್ನ ತಲೆ ಎಲ್ಲ ನೋವ್ತಾ ಇದೆ. ಬರೋದು 10:30 ಆಗುತ್ತೆ. ಯಾವಾಗಂದರೆ ಆವಾಗ ಟ್ಯೂಷನ್ಗಳು ಕರೀತಾರೆ. ಇವರು ಇವಾಗ ಓದೋದಕ್ಕೆ ಎತ್ಕೊಂಡಿದ್ದಾರೆ, ಅದಕ್ಕೆ ಅವ್ರನ್ನೂ ಪಿಕಪ್ ಮಾಡಬೇಕಲ್ವ, ಅದಕ್ಕೆ ತುಂಬ ಪ್ರೆಷರ್ ಇವಾಗ ಅವ್ರಿಗೆ. ಸೊ ಇವಾಗ ನನ್ನ ಮಗ ಕನ್ನಡ ಏನೂ ಓದಲಿಲ್ಲ, ಬಟ್ ನಾನು ಅವನ್ನ ಪ್ರಿಪೇರ್ ಮಾಡ್ತೀನಿ, ನನಗೆ ಕಾನ್ಫಿಡೆನ್ಸ್ ಇದೆ. ಅವರು ಇಂಗ್ಲೀಷ್ ಮೀಡಿಯಮ್ ಆಗಿದ್ದರು ಅವ್ರನ್ನ ಹೆಂಗೆ ದಾರಿಗೆ ತರೋದು ಅಂತ ನನಗೆ ಗೊತ್ತಿದೆ ಫ್ರೆಂಡ್ಸ್. ಅದು ಹೇಗೆ ಅಂತ ತೋರಿಸ್ತೀನಿ. ಯಾವ ಸಬ್ಜೆಕ್ಟ್ ಆದರೂ ಆಗಲಿ ನನಗೆ ಗೊತ್ತಿದೆ ಹೆಂಗೆ ದಾರಿಗೆ ತರೋದು ಅಂತ. ಬಟ್ ಅವರು ಓದೋದು ಸೈನ್ಸು, ನನಗೆ ಸೈನ್ಸ್ ಹೇಳ್ಕೊಡೋದಕ್ಕೆ ಬರೋದಿಲ್ಲ. ಸಮ್ಸು, ಬಯಾಲಜಿ ಬರುತ್ತೆ, ಅದು ಎಲ್ರಿಗೂ ಬರುತ್ತೆ ಬಿಡಿ. ಫಿಸಿಕ್ಸು, ಕೆಮಿಸ್ಟ್ರಿ ಸಮ್ಸ್ ಇರುತ್ತೆ ಅಲ್ವಾ, ಅದು ಬರೋದಿಲ್ಲ. ಸೊ ಅದಕ್ಕೆ ಟ್ಯೂಷನ್ಗೆ ಹಾಕಿದ್ದೀವಿ. ಒಳ್ಳೆ ಕಡೆ ಟ್ಯೂಷನ್ಗೆ ಹಾಕಿ ಫ್ರೆಂಡ್ಸ್. ಸ್ವಲ್ಪ ಅಮೌಂಟ್ ಜಾಸ್ತಿನೇ ಇಸ್ಕೊತಾರೆ, ಎಲ್ಲ ಅಂದರೆ ಕಷ್ಟ ಆಗುತ್ತೆ. ಈಗ ನಾನು ಹೆಂಗೆ ಓದಿಸ್ಬೇಕು ಅನ್ನೋದು ತೋರಿಸ್ತೀನಿ. ನಾನು ಯಾವ ಥರ ಫಾಲೋ ಮಾಡ್ತೀನಿ, ನೀವು ಮಾಡಿ. ಇದು ತುಂಬ ಎಫೆಕ್ಟ್ ಇದೆ ಈ ಥರ ಓದಿಸೋದು. ತುಂಬ ಮಾರ್ಕ್ಸು ತೆಗಿತಾರೆ, ಎಂಥವ್ರಾದರೂ ಆಗಲಿ ದಾರಿಗೆ ಬರ್ತಾರೆ. ತುಂಬ ತೀರಾ ದಡ್ರಾಗಿದ್ದರೆ, ಇವಾಗ ಚುರುಕಿರೋ ಮಕ್ಕಳು ಒಂದು 15 ಡೇಸಲ್ಲಿ ಪಿಕಪ್ ಆದರೆ ಅವರು ಒಂದು ಮಂತ್ ತೆಗೆದುಕೊತಾರೆ. ತುಂಬ ಎಫೆಕ್ಟ್ ಈ ಥರ ಮಾಡಿದ್ರೆ. ತುಂಬ ನಮ್ಗೆ ಆಟ ಹಾಡು, ಇವಾಗ ಮಕ್ಕಳಿಗೆ ಓದೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಆಡೋದ್ರ ಬಗ್ಗೆನೇ ಇರುತ್ತೆ. ಅದು ಕೂಡ ತಲೆಯಿಂದ ಹೋಗುತ್ತೆ. ಆಟ ಆಡಿಸ್ಕೊಂಡು ಆಡಿಸ್ಕೊಂಡು ಓದಿಸ್ಬೋದು. ನಾವು ಅಡುಗೆ ಮಾಡ್ತಾ ಮಾಡ್ತಾ ಓದಿಸ್ಬೋದು, ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಓದಿಸ್ಕೊಬೋದು. ತುಂಬ ಮಾರ್ಕ್ಸ್ ಬರುತ್ತೆ ಫ್ರೆಂಡ್ಸ್. ಸಾಕು, 1 ಮಂತ್ ಸಾಕು, ಇಟ್ಟಾಡಿಸ್ಬೋದು 1 ಮಂತಲ್ಲಿ. ನಾನು ಒಂದು ಸಬ್ಜೆಕ್ಟ್ಗೆ ತೆಗೆದುಕೊತಾ ಇದ್ದೀನಿ.
ನಾನು ಅದು ಓದಿಸೋಕೆ ಅಂತ ಕುಂಡ್ರಿಸೋದು ಇಲ್ಲ. ಅವ್ರು ಯಾವಾಗ ಮೊಬೈಲ್ ಇಟ್ಕೊಂಡಿರ್ತಾರೆ, ಯಾವಾಗ TV ನೋಡ್ತಾ ಇರ್ತಾರೆ, ಯಾವಾಗ ಆಟ ಆಡ್ತಾ ಇರ್ತಾರೆ, ಆವಾಗ ನನಗೆ ಸಾಕು, ಅದೇ ಟೈಮ್ ನನಗೆ ಸಾಕು. ಇನ್ನು ಬೇರೆ ಸಬ್ಜೆಕ್ಟ್ಗಳಿಗೆಲ್ಲ ಓದೋದಕ್ಕೆ ಟೈಮ್ ಬೇಕಾಗುತ್ತೆ. ಈ ವೇಸ್ಟ್ ಟೈಮ್ ಏನಿದೆ ಅದನ್ನು ನಾನು ಈ ರೀತಿ ಬಳಕೆ ಮಾಡ್ತೀನಿ. ನಿಮಗೂ ಉಪಯೋಗ ಆಗುತ್ತೆ, ನೀವು ಬಳಕೆ ಮಾಡಿ. ತುಂಬ ಎಫೆಕ್ಟ್ ಇದೆ, ಎಲ್ಲದಕ್ಕಿಂತ ತುಂಬ ಎಫೆಕ್ಟ್ ಕೊಡ್ತು ನನಗೆ. ನಾನು ಬುಕ್ಕುಗಳಲ್ಲಿ ಕೊಂಡ್ರಿಸಿ, ನೋಟ್ಸ್ಗಳಲ್ಲಿ ಓದಿಸಿ ಅದು ನೋಡಿದ್ದೀನಿ. ಅದಕ್ಕಿಂತ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬಟ್ ನಂಗೆ ಗೊತ್ತಿತ್ತು, ನಾನು ಫಾಲೋ ಮಾಡಿದೆ. ತೋರಿಸ್ತೀನಿ, ತುಂಬ ಎಳೆಯೋದು ಬೇಡ ವಿಡಿಯೋ. ನೋಡಿ ಫ್ರೆಂಡ್ಸ್, ಈ ಥರ ಬರೆದ್ಬಿಟ್ಟು ಈ ಥರ ಅಂಟಿಸ್ಬಿಡಿ. ಎಲ್ಲಾದರೂ ಆಗಲಿ, ಇವಾಗ ನಿಮ್ಮ ಕಿಚನ್ ಟೈಲ್ಸ್ ಇರುತ್ತೆ, ಇದು ಬೋರ್ಡ್, ನಾನು ಬೋರ್ಡ್ ಹಾಕ್ಸಿ ಇಟ್ಕೊಂಡಿರ್ತೀನಿ. ಅಲ್ಲಿ ನನಗೆ ನನ್ನ ಮಗನಿಗೆ ಓದಿಸೋದು ಏನಾದರೂ ಕಷ್ಟ ಆಯಿತು ಅಂದರೆ ಈ ಥರ ಅಂಟಿಸ್ಬಿಟ್ಟು ಆವಾಗ ಆವಾಗ ಆ ಕ್ವಶನನ್ನು ಕೇಳ್ತಾ ಇರ್ತೀನಿ. ಏನಾದರೂ ಫ್ರೆಂಡ್ಸ್, ಇವಾಗ ಕ್ವಶನಲ್ಲಿ ಏನಿರುತ್ತೆ ಡಿಟ್ಟು ಅದೇ ಆನ್ಸರ್ ಬರೀತಾರೆ. ಪಕ್ಕ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರೋದಿಲ್ಲ, ಒಂದು ವರ್ಡ್ ಬೇರೆ ವರ್ಡ್ ಬರೋದಿಲ್ಲ. ಈ ಆನ್ಸರಲ್ಲಿ ಏನು ಆನ್ಸರ್ ಇರುತ್ತೋ ಅದನ್ನೇ ಬರೀತಾರೆ. ನಿಮ್ಗೆ ಇನ್ನೊಂದು ವಿಷಯ ಹೇಳೋದು ಮರ್ತೋಗಿದೆ. ನಾನು ಈ ಟ್ರಿಕ್ಕು ನನ್ನ ಮಗ 10ತಲ್ಲಿದ್ದಾಗ ಫಾಲೋ ಮಾಡಿದೆ ಫ್ರೆಂಡ್ಸ್. ನನ್ನ ಮಗ 10ತಲ್ಲಿದ್ದಾಗಲೇ ಓದೋದಕ್ಕೆ ಶುರು ಮಾಡಿದ್ದು ಗಂಭೀರವಾಗಿ. ನಾವು ಅಷ್ಟೊಂದು ಗಮನ ಕೊಡ್ತಾ ಇರಲಿಲ್ಲ ಓದೋದ್ರ ಬಗ್ಗೆ, ಏನು ಈ ಓದೋದು ಅಂತ. 10th 9th ಬಂದಮೇಲೆ ಕೊಡೋಣ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ವಿ. ಆಮೇಲೆ 9ತಿಂದ ಸ್ಟಾರ್ಟ್ ಮಾಡ್ಕೊಂಡ್ಬಂದ್ವಿ. ಕಷ್ಟ ಆಯಿತು, ಬೇಸಿಕ್ಕು ಫಸ್ಟ್ ಸ್ಟಾರ್ಟಿಂಗಲ್ಲೇ ಇರುತ್ತೆ, ಬರಲಿಲ್ಲ. ಸೊ ನಾನು ಏನು ಹೇಳಕ್ಕೆ ಬಂದಿದ್ದು, ಇದರಲ್ಲಿ ಏನು ಪಕ್ಕ ಇರುತ್ತೋ ಡಿಟ್ಟೋ ಬರೀತಾರೆ ಫ್ರೆಂಡ್ಸ್. ಅವರು ಮಿಸ್ಸು ಒಂದು ಸತಿ ನಮ್ಮನ್ನು ಕರೆದ್ರು ಸ್ಕೂಲ್ಗೆ, ಟೀಚರ್ಸ್ ಪೇರೆಂಟ್ಸ್ ಮೀಟಿಂಗು. ಬರೀ ಸ್ಪೆಲ್ಲಿಂಗ್ ಮಿಸ್ಟೇಕೇ ಮಾಡ್ತಾ ಇದ್ದಿದ್ದು. ಅವ್ರು ಸೋಷಿಯಲ್ ಮಿಸ್ಸು ಕರೆದ್ರು, ಎಲ್ಲ ಕರೆಕ್ಷನ್ ಎಲ್ಲರನ್ನೂ ಕರೀತಾರೆ ಪೇರೆಂಟ್ಸ್ನ, ಹಾಗೆ ನಮ್ಮನ್ನು ಕರೆದ್ರು. ನಾವು ಹೋದ್ವಿ. ಆಗ ಹೇಳಿದ್ರು, ಮ್ಯಾಮೇ ಹೇಳಿದ್ರು, ನಿಮ್ಮ ಮಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ ಅಂದರೆ ಔಟ್ ಆಫ್ ಔಟ್ ತೆಗಿತಾನೆ, ಅದು ಹೇಗೆ ಮೇಡಮ್, ಆ ಬುಕ್ಕಲ್ಲಿ ಹೆಂಗಿದೆಯೋ ಹಂಗೆ ಬರೆದಿರ್ತಾನೆ, ಒಂದು ಸ್ವಲ್ಪ ಹಂಗೆ ಹಿಂಗೆ ಆಗಿರುತ್ತೆ. ಹಂಗೆ ಹಿಂಗೆ ಅಂದರೆ ಬೇರೆ ವರ್ಡ್ಸು ಪದಗಳು ಬರ್ದಿರ್ತ. ಇವಾಗ ಅವನು ಅನ್ನೋ ಜಾಗದಲ್ಲಿ ಬೇರೆ ವರ್ಡ್ ಏನೋ ಅವನಿಗೆ ಸಂಬಂಧಪಟ್ಟಿದ್ದೆ ಏನೋ ವರ್ಡ್ ಆ ಥರ ಇರುತ್ತೆ ಅಷ್ಟೇ. ಇನ್ನು ಎಲ್ಲ ಡಿಟ್ಟೋ ಡಿಟ್ಟೋ ಇರುತ್ತೆ. ನಿಮ್ಮ ಮಗ ಪ್ರಾಮಿಸ್ ಹೇಳ್ತೀನಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲ ಅಂದರೆ ಔಟ್ ಆಫ್ ಔಟ್ ತೆಗಿತಾನೆ ಅಂತ ಹೇಳಿದ್ರು. ಎಲ್ಲ ಹಂಗೆ ಹೇಳಿದ್ರು. ಸೊ ಮ್ಯಾಥ್ಸ್ ಹಿಂಗೆ ನನಗೆ ಬರ್ತಾ ಇರಲಿಲ್ಲ. ನಾವು ಟ್ಯೂಷನ್ಗೆ ಇಕ್ಕಿದ್ವಿ. ನಾನು ಮನೆಯಲ್ಲೇ ಟ್ಯೂಷನ್ಗೆ ಇಕ್ಕೊಂಡೆ. ಆ ಸರ್ ಹೇಳ್ಕೊಡೋದು, ನಾನು ಹೇಳ್ಕೊಡೋದು ಎಲ್ಲ ಆಗಲಿ ಅಂತ. ಸೊ ಹಂಗೆ ಟ್ಯೂಷನ್ ಹೇಳ್ಕೊಡ್ತಾ ಇದ್ವಿ. ಅವ್ನು ಮ್ಯಾಥ್ಸ್ ಫುಲ್ಲು ಬರ್ತಾನೇ ಇರಲಿಲ್ಲ. ಇನ್ನೇನು ಫೈನಲ್ ಎಕ್ಸಾಮ್ ಬಂತು, ಮಾರ್ಚಲ್ಲಿ ಫೈನಲ್ ಎಕ್ಸಾಮು. ಡಿಸೆಂಬರಲ್ಲಿ ಟ್ಯೂಷನ್ ಸರ್ನ ಅಪಾಯಿಂಟ್ ಮಾಡಿಕೊಂಡೆ. ಬಂದರು. ಆ ಸಾರು ತುಂಬ ತಲೆ ಕೆರ್ಕೊಂಡ್ರು. ಸ್ಟಾರ್ಟಿಂಗಲ್ಲಿ ಆಗುತ್ತೆ ಮೇಡಮ್, ಮಾಡ್ತಾರೆ ಮಾಡ್ತಾರೆ ಅಂತ ಕಾನ್ಫಿಡೆನ್ಸಿಂದ ಬಂದು ಈಸ್ಕೊಂಡ್ರು. ಲಾಸ್ಟಲ್ಲಿ ಕೈ ಕೊಡೋಕ್ಕೆ ಬಂದರು. ಆಗಲ್ಲ ಮೇಡಮ್, ಇವನು ಓದಲ್ಲ ಅಂದರು. ನನಗೆ ಗೊತ್ತಿಲ್ವಾ, ನಾವು ಬಿಟ್ಬಿಡ್ತೀವ ನಮ್ಮ ಮಕ್ಕಳನ್ನ ಹಾಳಾಗೋದಕ್ಕೆ? ನಾನು ಬಿಡಲಿಲ್ಲ. ಸರ್ನು ಹೆಲ್ಪ್ ತಗೊಂಡೆ. ನನಗೆ ಏನೇನು ಇಂಪಾರ್ಟೆನ್ಸ್ ಇದೆಯೋ ಅದನ್ನೆಲ್ಲ ಈ ಥರನೇ ಅಂಟಿಸಿದೆ. ಮ್ಯಾಥ್ಸಲ್ಲಿ ಈ ಥಿಯರೀಸ್ ಬರುತ್ತೆ ಮ್ಯಾಥ್ಸಲ್ಲಿ, ಅಂಟಿಸಿದೆ. ಒಂದು ಸತಿ ಎರಡು ಸತಿ ನೋಡಿಕೊಂಡ್ರೆ ಟಕ್ ಅಂತ ಬರೀತಾನೆ. ತುಂಬ ಶಾರ್ಪ್ ಇದ್ದಾನೆ. ಆಮೇಲೆ ಫೈನಲ್ ಎಕ್ಸಾಮ್ ಬಂತ ಮಿಸ್ಸುಗಳು ಹಂಗೆ ಹೇಳ್ತಾ ಇದ್ರು, ಮ್ಯಾಥ್ಸ್ ಮಿಸ್ಸು, ನಿಮ್ಮ ಮಗ ಚೆನ್ನಾಗಿ ಯಾವಾಗ ನೋಡಿದ್ರು ಕಂಪ್ಲೇಂಟ್ ಮಾಡ್ತಾಯಿದ್ರು. ನನಗೆ ಗೊತ್ತು ನನ್ನ ಮಗನೇ ಹೆಂಗೆ ತರೋದು ಅಂತ. ನಾನು ನಿಮ್ಮ ಮಗ ಚೆನ್ನಾಗಿ ಓದಲ್ಲ, ಫೇಲ್ ಆಗ್ತಾನೆ, ಆ ಥರ ಈ ಥರ ಅಂತ ಸಖತ್ ಬೈತಾಯಿದ್ರು. ಇವನು ಕ್ಲಾಸಲ್ಲಿ ಸಖತ್ ಇನ್ಸಲ್ಟ್ ಮಾಡಿದ್ದಾರೆ ಇವನಿಗೆ. ಇವನು ತುಂಬ ಚುರುಕು, ಇವನು ಮನಸ್ಸಲ್ಲೇ ಇಟ್ಕೊಂಡಿದ್ದಾನೆ, ಇವಾಗ ಫೈನಲ್ ಎಕ್ಸಾಮಲ್ಲಿ ಕೊಡ್ತೀನಿ ಏಟು ಅಂತ. ಫೈನಲ್ ಎಕ್ಸಾಮ್ ಬಂತು, ಮಾಡಿದ್ರು. ಸ್ಕೋರು ಚೆನ್ನಾಗೇ ಮಾಡಿದ್ರು, ಸಖತ್ತಾಗಿ ಬಂತು ಮ್ಯಾಥ್ಸಲ್ಲಿ. ಆಮೇಲೆ ಅವ್ರ ಮಿಸ್ ಕರೆದ್ರು ನಮ್ಮನ್ನು, ಕರೀಲಿಲ್ಲ, ಕಾಲ್ ಮಾಡಿದ್ರು. ಇವು 10th ಮುಗೀತು, ನಾವು ಕಾಲೇಜ್ಗೆಲ್ಲ ಜಾಯಿನ್ ಮಾಡಿದ್ವಿ, ಕಾಲೇಜ್ ಆಯಿತು. ಆ ಅಮ್ಮನಿಗೆ ಶಾಕು. ಇವಾಗೆಲ್ಲ ಕಾಪಿ ಹೊಡೆಯೋದಕ್ಕೂ ಆಗೋದಿಲ್ಲ, ತುಂಬ ಸ್ಟ್ರಿಕ್ಟು, CC ಕ್ಯಾಮ್ರಾಗಳು ಎಲ್ಲ ಇರುತ್ತೆ. ಆ ಮಿಸ್ಸು ಇವನ್ಗೆ ಏನದು ಬೇಸಿಕ್ಕೇ ಬರ್ತಾ ಇರ್ಲಿಲ್ವಲ್ಲ, ಹೆಂಗೆ ಮಾಡ್ದ? ಜಸ್ಟ್ 2 ಮಂತ್ಸ್ ತಗೊಂಡ್ರು ಫ್ರೆಂಡ್ಸ್ ನನ್ನ ಮಗ. ಆಮೇಲೆ ಬೇಸಿಕ್ಕೇ ಬರ್ತಾ ಇರಲಿಲ್ವ, ಇಷ್ಟೊಂದು ಸ್ಕೋರ್ ಹೆಂಗೆ ಮಾಡ್ದ ಅಂದ್ಬಿಟ್ಟು ಕಾಲ್ ಮಾಡಿದ್ರು ಮನೆಗೆ. ನನ್ನ ಮಗನಿಗೆ ಕಾಲ್ ಮಾಡಿ ಕೇಳಿದ್ರು. ಅವನು ಹೇಳಿದ್ರು, ಈ ಥರ ನಮಗೆ ಟ್ಯೂಷನ್ ಸಾರ್ ಬರ್ತಾ ಇದ್ರು, ಟ್ಯೂಷನ್ ಸಾರ್ ಹೇಳ್ಕೊಡ್ತಾ ಇದ್ರು ಅಂತ. ಅವ್ರಿಗೆ ಗೊತ್ತಿಲ್ಲ ನಾವು ಈ ಥರ ಟೆಕ್ನಿಕ್ಗಳೇ ಯೂಸ್ ಮಾಡ್ತೀವಿ ಅಂತ. ಟ್ಯೂಷನ್ ಸಾರು ಬಟ್ ಅವ್ರಿಗೆ ಜಾಸ್ತಿ ಪೇಮೆಂಟು, ಒಂದು ದಿವಸಕ್ಕೆ 400 ರೂಪಾಯಿ ಕಟ್ಟಬೇಕಾಗಿತ್ತು ಟ್ಯೂಷನ್, ಮನೆಗೆ ಟ್ಯೂಷನ್ಗೆ ಬಂದರೆ. ನಾವು 100% ರಿಸಲ್ಟ್ ಕೊಡ್ತೀವಿ ಅಂತಾರೆ, ಬಟ್ ಲಾಸ್ಟಲ್ಲಿ ನಮಗೆ ಕೈ ಕೊಟ್ಟರು. ಏನು ಮಾಡೋಕ್ಕಾಗಲ್ಲ, ಒಳ್ಳೆಯವರು ಒಳ್ಳೆಯವರು ಅಂತ ಪಾಯಿಂಟ್ ಮಾಡ್ಕೊತೀವಿ, ಒಳ್ಳೆಯವರು ಇರ್ತಾರೆ. ಆಮೇಲೆ ಟ್ಯೂಷನ್ ಸಾರು ಪಾಪ ಒಳ್ಳೆಯವ್ರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಇವ್ರಿಗೆ ತಲೆಗೆ ಹೋಗ್ಬೇಕಲ್ವ, ಇವರು ಇಷ್ಟು ವರ್ಷ ಬಿಟ್ಬಿಟ್ಟು ಸಡನ್ನಾಗಿ ಟೆಂತಲ್ಲಿ 1 ಮಂತು 2 ಮಂತು ಕೂತ್ಕೊಂಡು ಓದಿದ್ರೆ ಎಲ್ಲಿ ಇವ್ರಿಗೆ ಅರ್ಥ ಆಗುತ್ತೆ. ಆ ಸಾರು ತುಂಬ ಪ್ರಯತ್ನ ಪಟ್ಟಿದ್ದಾರೆ, ಪಾಪ ಸಖತ್ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಅವರು 10th standard ಸರ್ರೇ, 10th ಕ್ಲಾಸ್ಗೆ ಟೀಚರ್ ಆಗಿದ್ದರು ಆ ಸರ್ರೇ. ಅವರು ಕ್ವಶನ್ ಪೇಪರ್ಗಳು ತರೋದು ಕೊಡೋದು ಪ್ರಾಕ್ಟೀಸ್ ಮಾಡಿಸಿ ಮಾಡಿಸಿ ಮಾಡಿಸ್ತಾಯಿದ್ರು. ಆ ಸರು ಹೇಳಿದ್ರು, ಮೇಡಮ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಈ ಥರ ಅಂಟಿಸ್ಬಿಡಿ ನಿಮ್ಮ, ಅವನು ಬೇಕಾದಾಗ ಓದ್ಕೊಂಡು ಬರೀತಾನೆ, ಟಕ್ಕಂತ ತಲೆಗೆ ಹೋಗುತ್ತೆ ಅಂತ ಆ ಸಾರು ಹೇಳಿದ್ರು. ಸರಿ ಅಂತ ಮಾಡಿದೆ. ಮ್ಯಾಥ್ಸಲ್ಲೂ ಥಿಯರೀಸ್ ಈ ಥರ ಅಂಟಿಸಿದೆ ಫ್ರೆಂಡ್ಸ್. ಒಂದು ಇಂಪಾರ್ಟೆಂಟ್ ಥಿಯರೀಸ್ ಬರುತ್ತೆ, ಒಂದು 3 ಥಿಯರೀಸ್ ಇದೆ, ಅದನ್ನು ನಾನು ಅಂಟಿಸಿದೆ. ಅದು ಒಂದು ಥಿಯರಿ ಪಕ್ಕಾ ಬರುತ್ತೆ, ಆ ಥರ ಮೇಯ್ನ್ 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 ಅಂಟಿಸಿದೆ. ಎಷ್ಟು ಸ್ಕೋರ್ ಬಂತು ಗೊತ್ತಾ ನನ್ನ ಮಗನಿಗೆ? ಏನೂ ಇಲ್ದಿರೋರು ಅಷ್ಟು ಸ್ಕೋರ್ ಮಾಡಿದ್ರು. ಎಲ್ಲರಿಗೂ ಆಶ್ಚರ್ಯ ಕ್ಲಾಸಲ್ಲಿ. ಅವ್ರ ಮ್ಯಾಮೇ ಮನೆಗೆ ಫೋನ್ ಮಾಡಿ ನಮಗೆ ಆ ಟ್ಯೂಷನ್ ಸಾರ್ನ ನಂಬರ್ ಬೇಕು ಕೊಡಿ ಅಂತ ಈಸ್ಕೊಂಡ್ರು. ಆಗ ನನ್ನ ಮಗ ಹೇಳ್ತಾ ಇದ್ದ, ಈ ಮ್ಯಾಮು ನನ್ನನ್ನು ಯಾವಾಗಲೂ ಕ್ಲಾಸಲ್ಲಿ ಇನ್ಸಲ್ಟ್ ಮಾಡ್ತಾಯಿದ್ರು, ಬೇಸಿಕ್ ಬರಲ್ಲ, ಯಾವಾಗಲೂ ಮಮ್ಮಿ ನನ್ನ ಎಲ್ಲರ ಮುಂದೆ ಬೈತಾಯಿದ್ರು, ಇನ್ಸಲ್ಟ್ ಮಾಡ್ತಾಯಿದ್ರು, ಇವಾಗ ನೋಡು ಹೆಂಗೈತೆ ಅಂತ ಹೇಳಿದ್ರು. ಈ ಥರ ಫ್ರೆಂಡ್ಸ್, ಈ ಥರ ಬರೆದುಬಿಟ್ಟು ಎಲ್ಲಾದರೂ ಮೇಯ್ನು ಅಂಟಿಸ್ಬಿಟ್ಟು ಅವ್ರು ಹೋಗುವಾಗ ಬರೋವಾಗ ಕೇಳಿ ಒಂದು ಕುಂಡ್ರಿಸ್ಬಿಟ್ಟು ಒಂದು 10 ನಿಮಿಷ ಓದಿಸಿ ಅರ್ಧ ಅವರ್ ಓದಿಸಿ ಸಾಕು. ನನ್ನ ಕಣ್ಣಿಗೆ ಲೈಟ್ ಹೊಡಿತಾ ಇದೆ ಫ್ರೆಂಡ್ಸ್, ಕಣ್ಣು ಮುಚ್ಚಿ ಮುಚ್ಚಿ ಮಾತಾಡ್ತೀನಿ. 10 ನಿಮಿಷ ಕುಂಡ್ರಿಸಿ, ಹಾಫ್ ಆನ್ ಅವರ್ ಕುಂಡ್ರಿಸಿ ಓದಿಸಿ, 10 ನಿಮಿಷ ಸಾಕಾಗಲ್ಲ. ಇಲ್ಲಿ ಒತ್ತಾಕ್ಷರಗಳು, ಸೆಕೆಂಡ್ ವರ್ಡ್ಸು ಅದೆಲ್ಲ ಕಲಿಸ್ಬೇಕಾಗುತ್ತೆ. ಒಳ್ಳೆ ಮಾರ್ಕ್ಸ್ ಬರಬೇಕು ಅಂದರೆ ನಾವು ಈ ಥರ ಯೂಸ್ ಮಾಡಲೇಬೇಕು. ಇನ್ನೂ ಯಾವ್ಯಾವ ಥರ ಟೆಕ್ನಿಕ್ಸ್ ಇದೆಯೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳ್ಕೊಳ್ಳೋಣ. ಬಟ್ ಇದಂತೂ ಸಖತ್ತಾಗಿ ನನಗೆ ವರ್ಕ್ ಆಗಿದೆ, ನನಗೆ ಹೆಲ್ಪ್ ಆಗಿದೆ. ಇವಾಗ ಇನ್ನೇನು ಜಸ್ಟ್ 1 ಮಂತ್ ಇದೆ. ಈಗ ಇದು ಕನ್ನಡ ಏನೂ ಬರ್ತಾಯಿಲ್ಲ, ಏನೂ ಗೊತ್ತಿಲ್ಲ. ಅಂದರೆ ಟೆಸ್ಟ್ಗಳಲ್ಲಿ ಅವಾಗೆಲ್ಲ ಓದಿದ್ದೀನಿ ಮಮ್ಮಿ, ಇನ್ನು ಸ್ವಲ್ಪ ಓದಿದ್ರೆ ಸಾಕು ಅಂದರು. ಬಟ್ ಇವಾಗ ಇಂಗ್ಲೀಷ್ ಮೀಡಿಯಮ್ ಓದಿರೋರಿಗೆ ಒತ್ತಕ್ಷರಗಳು ಅವೆಲ್ಲ ಬರೋದಿಲ್ಲ. ಈಗ ಇಲ್ಲಿ ಕೊಂಡ್ರಿಸಿ ಓದಿಸ್ತೀನಿ ನೋಡಿ ಯಾವ ಥರ ಮಾರ್ಕ್ಸ್ ಬರುತ್ತೆ ಅಂತ. ದಯವಿಟ್ಟು ನಿಮಗೂ ಏನಾದರೂ ಟಿಪ್ಸ್ ಇದ್ದರೆ ಕೊಡಿ, ತಿಳಿಸಿ. ಎಲ್ರಿಗೂ ಉಪಯೋಗ ಆಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನೂ ಬೇಜಾನ್ ಟಿಪ್ಸ್ಗಳಿರುತ್ತೆ. ಎಂಥ ಮಕ್ಕಳಾಗಿದ್ದರೂ ಫ್ರೆಂಡ್ಸ್ ಪ್ರಿಪೇರ್ ಆಗಿಬಿಡ್ತಾರೆ. ಈ ಥರ ಮಾಡಿ ಒಂದು ಬೋರ್ಡ್ ಹಾಕ್ಕೊಂಬಿಡಿ, ಎಲ್ಲಾದರೂ ಒಂದು ಬೋರ್ಡ್ ಹಾಕ್ಕೊಂಡು ಅವ್ರಿಗೆ ಯಾವ ಸಬ್ಜೆಕ್ಟ್ ಟಫ್ ಇದೆಯೋ ಆ ಸಬ್ಜೆಕ್ಟಿದು ಅಂಟಿಸ್ಬಿಟ್ಟು ಹೋಗುವಾಗ ಬರೋವಾಗ ಆ ಕ್ವಶನ್ಗಳನ್ನ ಕೇಳಿ, ಅವ್ರಿಗೂ ಹೋಗೋಕೆ ಬರೋವಾಗ ಆ ಪ್ರಶ್ನೆ ಅವ್ರಿಗೆ ಓದ್ದಂಗೂ ಇರೋದಿಲ್ಲ ಫ್ರೆಂಡ್ಸ್, ಆಟ ಆಡ್ಕೊಂಡಿರ್ತಾರೆ, ಆಟ ಆಡ್ಕೊಂಡಿದ್ದಂಗೆ ಇರ್ತಾರೆ. Thank you friends, ಎಲ್ಲ ಹೇಳಿದ್ದೀನಿ ಅಂದ್ಕೊತೀನಿ. ನಿಮ್ಗೇನಾದರೂ ಗೊತ್ತಿದ್ದರೆ ಟಿಪ್ಸ್ ಕೊಡಿ.